ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳ್ಗೇರ್. ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಜೆ ಸಿ ಐನ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವನ್ನು ಇದೇ ದಿನಾಂಕ ಎಂಟು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಶನಿವಾರ ಸಾಯಂಕಾಲ ಆರು ಮೂವತ್ತು ಗಂಟೆಗೆ ರಾಮದುರ್ಗ ಪಟ್ಟಣದ ನವಿಪೇಟದಲ್ಲಿರುವ ಶಿವಮೂರ್ತೇಶ್ವರ ಮಠ ಆವರಣದಲ್ಲಿ ಕಿಂಡರ್ಸ್ ಕಿಂಗ್ಡಮ್ ಪೂರ್ವ ಪ್ರಾಥಮಿಕ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದು, ಈ ಕುರಿತು ಪತ್ರಿಕಾಗೋಷ್ಠಿ ನಡೆಸುವ ಮೂಲಕ ಎಲ್ಲರನ್ನ ಆಹ್ವಾನಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಶಂಕರ್ ಜಿರಂಕಳಿ, ರವೀಂದ್ರ ಹರವಿ, ರಾಘವೇಂದ್ರ ಹೂಗಾರ್, ಅನಿಲ್ ಕುಮಾರ್ ಬೀಳಗಿ ಪತ್ರಿಕಾಗೋಷ್ಠಿ ನಡೆಸುವ ಮೂಲಕ ಎಲ್ಲರನ್ನ ಸ್ವಾಗತಿಸಿದರು.
ವರ್ಷಗಳಿಂದ ತಮ್ಮೆಲ್ಲರ ಸಹಕಾರದಿಂದ ಅನೇಕ ವಿಭಿನ್ನ ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿದ್ದೇವೆ. ಈ ನಿಟ್ಟಿನಲ್ಲಿ ಈ ವರ್ಷ ನೂತನವಾಗಿ ಅಂದರೆ ನಮ್ಮದೊಂದು ಜೆ ಸಿ ಐದು ಯುವಕರನ್ನು, ಹೊಸ ಯುವಕರನ್ನು ಮೇಲೆ ತರುವಂಥ ಕೆಲಸವನ್ನು ಸದಾ ಮಾಡ್ತಾ ಇರ್ತೇವೆ. ಇದರ ಥೀಮೇ ಅದೇ ಒಂದು ಉದ್ದೇಶ, ತಮಗೆಲ್ಲ ಗೊತ್ತಿರೋ ಹಾಗೆ. ಈ ವರ್ಷದ ಒಂದು ನೂತನವಾಗಿ ಅಧ್ಯಕ್ಷರನ್ನು ನಾವು ಈಗಾಗಲೇ ಮತ್ತು ಶಂಕರ್ ಜಿರಂಕಳಿ ಅವರನ್ನು ನಮ್ಮೆಲ್ಲ ಸರ್ವಾನುಮತದಿಂದ ಆಯ್ಕೆ ಮಾಡಿದ್ದೇವೆ. ಅದೇ ರೀತಿಯಾಗಿ ಕಾರ್ಯದರ್ಶಿಯಾಗಿ ನಮ್ಮ ಒಂದು ರಾಘು ಹೂಗಾರ್ ಅವರನ್ನು ನಾವು ಆಯ್ಕೆ ಮಾಡಿದ್ದೇವೆ. ಖಜಾಂಚಿಯಾಗಿ ನಮ್ಮ ಒಂದು ಅನಿಲ್ ಕುಮಾರ್ ಬೀಳಗಿ ಅವರನ್ನು ಮಾಡಿದ್ದೇವೆ. ವೇದಿಕೆ ಮೇಲೆ ಹಿಂದಿನ ಅಧ್ಯಕ್ಷ ಅಂತ ಮುರಳಿ ಸುಗಿಬಿ ಅವರು ಇದ್ದಾರೆ. ಈ ಒಂದು ಕಾರ್ಯಕ್ರಮ ಇದೇ ದಿನ ಎಂಟು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಶನಿವಾರ ಸಾಯಂಕಾಲ ಆರು ಮೂವತ್ತು ಗಂಟೆಗೆ ಕಿಂಡರ್ಸ್ ಕಿಂಗ್ಡಮ್ ಪೂರ್ವ ಪ್ರಾಥಮಿಕ ಶಾಲೆ ಶಿವಮೂರ್ತಿ ಮಠದ ಆವರಣದ ನವಿಪೇಟೆ ರಾಮದುರ್ಗದಲ್ಲಿ ಜರುಗುವುದು. ಇದರ ಒಂದು ದಿವ್ಯ ಸಾನ್ನಿಧ್ಯವನ್ನು ಮಣಿಪುರ ಶಾಂತವೀರ ಮಹಾಸ್ವಾಮಿಗಳು ಶಿವಮೂರ್ತೇಶ್ವರ ಮಠ ರಾಮದುರ್ಗ ಇವರು ದಿವ್ಯ ಸಾನ್ನಿಧ್ಯವನ್ನು ವಹಿಸ್ತಾ ಇದ್ದಾರೆ. ಹಾಗೆಯೇ ಯೂಶ್ವಲಿ ನಮ್ಮದೊಂದು ಜನವರಿಯಲ್ಲಿ ನಮ್ಮದು ಕಾರ್ಯಕ್ರಮ ವರ್ಷ ನಡೀತಾ ಇತ್ತು. ಅನಿವಾರ್ಯ ಕಾರಣಗಳಿಂದ ಈ ವರ್ಷ ಫೆಬ್ರವರಿ ಬಂತು. ನಮಗೊಂದು ವಿಶೇಷ ಏನಂದ್ರೆ ಮಹಾಂತೇಶ್ ಬೀಳಿಗೆ ನಮಗೊಂದು ಡೇಟ್ ಕೊಟ್ಟರು. ನಮ್ಮ ರಾಮದುರ್ಗದ ಒಂದು ಹೆಮ್ಮೆ I A S officer Mahantesh ಬೀಳಿಗೆಯವರು ಅವತ್ತು ಆ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಸಾಯಂಕಾಲ ಆಗಮಿಸ್ತಾ ಇದ್ದಾರೆ. ಹಾಗೆಯೇ ನೂತನ ಅಧ್ಯಕ್ಷರು ಶಂಕರ್ ಜಿರಂಕಳಿಯವರು, ಹಾಗೆಯೇ ನಮ್ಮ ಒಂದು ವಲಯ ಇಪ್ಪತ್ನಾಲ್ಕು ಅಂದರೆ ಒಂದು ಒಂಬತ್ತು ಜಿಲ್ಲೆಗಳು ಬರ್ತಾವೆ. ಅದರ ಒಂದು ಪೂರ್ವ ಅಧ್ಯಕ್ಷರಾದ ಚನ್ನವೀರೇಶ್ವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಹಾಗೆಯೇ ಉಪಾಧ್ಯಕ್ಷರಂತ ವಿನೀತ್ ಅವರು, ಒಂದು ಶಿಕಾರಿಪುರದವರು ವಿನೀತ್ ಅಂತೇಳಿ ಒಂದು ಸುಮಾರು ದೊಡ್ಡ ಶಿಕ್ಷಣ ಸಂಸ್ಥೆ ಹೊಂದಿದಂಥ ಇವರು, ಅಂದರೆ ಎಲ್ ಕೆ ಜಿಯಿಂದ ಪಿ ಯು ಸಿ ಮಟ್ಟ ಇರುವಂಥ ಒಂದು ರೆಸಿಡೆನ್ಷಿಯಲ್ ಸ್ಕೂಲ್ ಇರೋದು, ಅತಿ ದೊಡ್ಡ ಈಗ ಹೆಂಗೆ ಚಂದಿ ಸ್ಕೂಲ್ ಇದೆ ಅಂಥ ಒಂದು ಅವರು ಉಪಾಧ್ಯಕ್ಷರಿದ್ದಾರೆ. ಅವರು ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಹಾಗೆಯೇ ಗೌರವ ಉಪಸ್ಥಿತಿಯಾಗಿ ಡಾಕ್ಟರ್ ಮಹಾಂತೇಶ್ ಹೊಳಿಮಠ ಅವರು ಜೆ ಸಿ ಐದಲ್ಲಿ ಎರಡು ವಿಂಗ್ ಮಾಡಿದ್ದಾರೆ. ಅಂದ್ರೆ ಅಬೋವ್ ಫಾರ್ಟಿ ಆಗಿನ ಅವರು ಒಂದು ಇರಲಿ ಅನ್ನೋ ಒಂದು ಉದ್ದೇಶದಿಂದ ಜಾಕ್ ಅಂತೇಳಿ ಒಂದು ಮಾಡಿದ್ದಾರೆ. ಹೀಗಾಗಿ ಗೌರವವಾಗಿ ಡಾಕ್ಟರ್ ಮಹಾಂತೇಶ್ ಹೊಳಿಮಠ ಇರ್ಬೋದು, ವೈಯಕ್ತಿಕವಾಗಿ ನಾ ಇರ್ಬೋದು, ವೇದಿಕೆಯಲ್ಲಿ ಇರ್ತೇವೆ. ಹಾಗೆಯೇ ನಮ್ಮೆಲ್ಲ ಪೂರ್ವ ಅಧ್ಯಕ್ಷರಂತ ತುಕಾರಾಮ್ ಪಮ್ಮಾರ್ ಇರ್ಬೋದು, ಇವರೆಲ್ಲರೂ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ದಯಮಾಡಿ ತಮ್ಮೆಲ್ಲರ ಸಹಕಾರ. ಹದಿನೈದು ವರ್ಷದಿಂದ ನಿಜವಾಗ್ಲೂ ಇವತ್ತು ಜೆ ಸಿ ಐ ಸಂಸ್ಥೆ ಪರಿಚಯ ಆಗಿದ್ದು ತಾಲೂಕಿಗೆ ಇವತ್ತು ನಮ್ಮ ವಲಯ ಇಪ್ಪತ್ನಾಲ್ಕರಲ್ಲಿ ಎಲ್ಲ ರೀತಿಯಲ್ಲಿ ಪರಿಚಯ ಆಗಲಿಕ್ಕೆ ಕಾರಣ ಕಾರಣೀಭೂತರು ಹೃದಯಪೂರ್ವಕವಾದಂಥ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಸ್ನೇಹದಿಂದ, ಈ ಪತ್ರಕರ್ತ ಮಿತ್ರರಿಂದ ನಮಗೆ. ಯಾಕಂದರೆ ನಾವು ಕಾರ್ಯಕ್ರಮ ಮಾಡಿ ಕೆಲವೊಮ್ಮೆ ನಾವು ಕೇಳಿಲ್ಲಂದ್ರೂ ಅದು ಫೋಟೋ ಕಳಿಸಿ, ಮ್ಯಾಟ್ರ್ ಕಳಿಸಿ ಅನ್ನುವಂಥ ಒಂದು ಭಾವನೆ ನಿಮ್ಮೆಲ್ಲರಲ್ಲಿದೆ. ಅದೇ ರೀತಿ ನೂತನ ಅಧ್ಯಕ್ಷರಿಗೆ ಅದು ತಮ್ಮೆಲ್ಲರ ಸಹಕಾರ ಆಗಿರಲಿ ಅಂತ ನಾನು ಹಿರಿಯ ಒಂದು ಜೆ ಸಿ ಆಗಿ ತಮ್ಮಲ್ಲಿ ಕಳಕಳಿಯಾಗಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ.
Shankar Babu Jarankri J C I ರಾಮದುರ್ಗದ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೇನೆ. ಈ ಒಂದು ಸಂದರ್ಭದಲ್ಲಿ ನಾನು ಎಲ್ಲ ಪತ್ರಿಕೆಯ ಪತ್ರಕರ್ತರನ್ನ ನನ್ನ ಒಂದು ಪದಗ್ರಹಣ ಕಾರ್ಯಕ್ರಮಕ್ಕೆ ತಮಗೆ ಆಹ್ವಾನ ನೀಡಲು ಹಾಗೂ ಈ ಒಂದು ಆ, ಪದಗ್ರಹಣ ಸಮಾರಂಭವನ್ನು ರಾಮದುರ್ಗದ ಜನತೆಗೆ ಎಲ್ಲರಿಗೂ ಮನೆ ಮನೆ ತಲುಪಿಸಲು ನಿಮ್ಮ ಸಹಾಯವನ್ನು ಕೋರಿ ನಾವಿಲ್ಲಿ ಇಂದು ಜೆ ಸಿ ಐ ಘಟಕ ರಾಮದುರ್ಗದ ಸರ್ವ ಸದಸ್ಯರು ನಾವಿಲ್ಲಿದ್ದೇವೆ. ನಾವು ಎಲ್ಲೇ ಒಂದು ನಾಲ್ಕು ಗೋಡೆಗಳ ಮಧ್ಯೆ ಒಂದು ಮಾಡಿರುವಂಥ ಕಾರ್ಯವನ್ನ ನೀವು ಪತ್ರಕರ್ತರು ಏನ್ ಮಾಡ್ತೀರಿ, ಅದನ್ನ ಇಡೀ ದೇಶ ತುಂಬ ನೋಡುವ ಹಾಗೆ ಮಾಡಿ ನಾವು ಎಲೆ ಮರೆ ಕಾಯಲಿದ್ದಂಥ ನಮ್ಮನ್ನ ಹೊಳೆಯುವ ಹಾಗೆ ಮಾಡುವಂತಹ ಒಂದು ಗೌರವ ತಮಗೆ ಸೇರುತ್ತೆ. ಅದೇ ರೀತಿ ನೀವು ಇದಿಷ್ಟು ವರ್ಷಗಳ ಕಾಲ ಜೆ ಸಿ ಐದ ಯಾವುದೇ ಒಂದು ಕಾರ್ಯಕ್ರಮವನ್ನ ನಿಮ್ಮ ಪತ್ರಿಕೆಯಲ್ಲಿ ಛಾಪಿಸ್ತಾನೆ ಬಂದಿದ್ದೀರಿ. ಅದೇ ತರನಾಗಿ ಈ ಸರನೂ ಕೂಡ ನನಗ ನಾನು ಮಾಡುವಂತಹ ಕಾರ್ಯಕ್ರಮಗಳನ್ನ ತಮ್ಮ ಪತ್ರಿಕೆಯಲ್ಲಿ ಮುದ್ರಿಸಿ ನನಗೊಂದು ಸಹಾಯ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಜೆ ಸಿ ಐ ಬಗ್ಗೆ ಹೇಳಬೇಕು ಅಂದ್ರೆ ನಿಮ್ಗೆ ಆಲ್ರೆಡಿ ಎಲ್ಲರಿಗೂ ಗೊತ್ತಿರುವಂಥದ್ದೇ. ಆದರೂ ಸಹಿತ ನಾವು ಈ ವರ್ಷ ಕರ್ನಾಟಕ ಸರ್ಕಾರ ಹಾಗೂ Rotary Club, J C I ಮೂರು ಸಂಸ್ಥೆಗಳ ಸಂಯೋಗದಲ್ಲಿ ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ಎರಡು ಸಾವಿರದ ಆರುನೂರು ವಿದ್ಯಾರ್ಥಿಗಳಿಗೆ ಬಿ ಒ ಸರ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ನಾವು ಯಾರು ಪರೀಕ್ಷೆಯಲ್ಲಿ ಉತ್ತೀರ್ಣರಾಗುವುದಿಲ್ಲವೋ ಅಂಥ ಒಂದು ವಿದ್ಯಾರ್ಥಿಗಳಿಗಾಗಿ ಅವರ ಮನಸ್ಥೈರ್ಯವನ್ನ ಹೆಚ್ಚಿಸೋಗೋಸ್ಕರ ಐದು ಕ್ಲಸ್ಟರ್ಗಳಲ್ಲಿ ಐದು ದಿನಗಳ ಕಾಲ ಸತತವಾಗಿ ಆರು ಗಂಟೆಗಳ ಕಾಲ ಟ್ರೈನಿಂಗ್ ಮಾಡಿದ್ದೀವಿ. ಆ ಒಂದು ಯಶಸ್ಸಿಗೆ ನಾವು ನಮ್ಮ ಬಿ ಒ ಸರ್ಗೆ ನಮ್ಮ ಅವರಿಗೆ ನಾವು ಕೃತಜ್ಞತೆಯನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ಥರನ ಆಗಿರ್ಬೋದು, ನಮ್ಮ ಜೆ ಸಿ ಐ ಸಂಸ್ಥೆಯು ಮುಂಬರುವ ದಿನಗಳಲ್ಲಿ ಅತ್ ಇನ್ನ ಅಷ್ಟೆಷ್ಟು ಅತ್ಯಂತ ಹೆಚ್ಚು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಿದೆ. ಅದಕ್ಕೆ ತಮ್ಮೆಲ್ಲರ ಸಹಕಾರ ನಮ್ಮ ಜೊತೆ ಇರಲಿ ಅಂತ ಕೇಳ್ಕೊತೀನಿ. ಆ ಒಂದು ಪದಗ್ರಹಣ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ತಪ್ಪದೇ ಹಾಜರಿದ್ದು ನಮ್ಮ ಒಂದು ಕಾರ್ಯಕ್ರಮಕ್ಕೆ ಶೋಭೆಯನ್ನು ತರಬೇಕಂತ ತಮ್ಮಲ್ಲಿ ಕಳಕಳಿಯಾಗಿ ಕೇಳ್ಕೊಳ್ತೇನೆ. ಧನ್ಯವಾದಗಳು.
ಪತ್ರಕರ್ತ ಬಾಂಧವರಿಗೆ ಶುಭ ಮುಂಜಾನೆಯ ಶುಭ ಕಾಮನೆಗಳು.
ಆತ್ಮೀಯರೇ, ನಿಮಗೆಲ್ಲ ತಿಳಿದಿರೋ ಹಾಗೆ ನಾವು ಜೆ ಸಿ ಐ ಪ್ರತಿ ವರ್ಷ ಒಬ್ಬ ಹೊಸ ಅಧ್ಯಕ್ಷರು ಬರ್ತಾರೆ, ಇನ್ಸ್ಟಾಲೇಷನ್ ಮಾಡ್ಕೊಡ್ತೀವಿ, ಪದಗ್ರಹಣ ಆಗ್ತಾ ಇರುತ್ತೆ. ಪ್ರತಿ ವರ್ಷ ಆದಂತೆ ಈ ವರ್ಷ ಕೂಡ ನಿಮ್ಮ ಸಹಕಾರ ನಮಗೆ ಜೊತೆ ಇರಲಿ. ಪ್ರತಿ ವರ್ಷ ಒಂದೊಂದು ಥೀಮ್ನ ಇಟ್ಕೊಂಡ್ ಬಂದಿರ್ತಾರೆ. ಈ ವರ್ಷದ ನಮ್ಮ ಜೆ ಸಿ ಐ ಥೀಮ್ ಬಂದ್ಬಿಟ್ಟು ರೈಸ್ ಅಪ್ ಅಂತ ಮಾಡಿದ್ದಾರೆ. ರೈಸ್ ಅಪ್ ಅಂತ ಈ ಥರ ಇದು ಮಾಡಲ್ ಕೊಟ್ಟಿದ್ದಾರೆ. ಇದರ ಅರ್ಥ ಬಂದ್ಬಿಟ್ಟು ನಾವು ಇನ್ನೂ ಕೂಡ ಇನ್ನು ಪುಟಿದೇಳಬೇಕು. ಎಲ್ಲಿ ನಾವು ಈ ಶೋಷಣೆ ಒಳಗಾದಂಥ ವ್ಯಕ್ತಿಗಳಿರ್ತಾರೆ, ಎಲ್ಲಿ ಸಮಾಜದಲ್ಲಿ ಶೋಷಣೆ ಒಳಗಂತ ಇರ್ತಾರೆ, ಅವ್ರನ್ನೆಲ್ಲ ಇನ್ನೂ ನಾವು ನಮ್ಮ ಮುನ್ನೆಲೆಗೆ ತರುವಂಥ ಕಾರ್ಯಗಳನ್ನು ಈ ಒಂದು ಜೆ ಸಿ ಐದಿಂದ ಈ ವರ್ಷ ಮಾಡಲಿ, ಅದು ಬರಲಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಮಾಡಿದ್ದಾರೆ. ಅದು ಈ ವರ್ಷ ರೈಸ್ ಅಪ್ ಅಂತ ಲೋಗೋದೊಂದಿಗೆ ಬಂದಿದೆ. ಅದನ್ನು ಈ ವರ್ಷ ನಾವು ಆ, ಕೇವಲ ಆ, ಸಮಾಜಮುಖಿ ಕಾರ್ಯಗಳ ಜೊತೆ ಜೊತೆಗೆ ವ್ಯಕ್ತಿತ್ವ ವಿಸ- ವಿಕಸನ, ಅವರ ಒಂದು ವ್ಯಕ್ತಿತ್ವವನ್ನು ವಿಕಸನ ಮಾಡುವಂಥ ತರಬೇತಿಗಳನ್ನು ಈ ವರ್ಷ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡಿ. ಯಾಕಂದ್ರೆ ಈ ವರ್ಷ ನಾವು ಒಂದು ಐದು ಆರು ಜನ ಟ್ರೈನರ್ಸ್ಗಳು ಹೊರಹೊಮ್ಮಿದ್ದೀವಿ ನಮ್ಮ ಜೆ ಸಿ ಐ ರಾಮದುರ್ಗ ಘಟಕದಿಂದ. ಎಲ್ಲರೂ ಸೇರಿ ಅದ್ಭುತವಾಗಿ ಕೇವಲ ವಿದ್ಯಾರ್ಥಿಗಳಿಗೆ ಮಾತ್ರವಲ್ಲ, ಅದು ಹೈಸ್ಕೂಲ್, ಅದು ಕಾಲೇಜ್ ಮಟ್ಟದಲ್ಲಾಗಿರ್ಬೋದು, ಒಂದು ಅದು ಶಿಕ್ಷಕರೇ ಆಗಿರ್ಬೋದು, ಎಲ್ಲಿ ಸಾಧ್ಯ ಆಗುತ್ತೆ, ಎಷ್ಟು ಸಾಧ್ಯ ಆಗುತ್ತೆ ನಾವು ಅದನ್ನು ಈ ವರ್ಷ ಜೆ ಸಿ ಐ ರಾಮದುರ್ಗ ಘಟಕದ ವತಿಯಿಂದ ನಾವು ಅದನ್ನು ಮಾಡಿ ಈ ಒಂದು ರೈಸ್ ಅಪ್ ಅನ್ನೋ ಲೋಗೋನ ನಾವು ಅದನ್ನು ಅತ್ಯಂತ ನಮ್ಮ ಒಂದು ಈ ನಮ್ಮ ರಾಮದುರ್ಗ ಘಟಕಕ್ಕೆ ಹೆಮ್ಮೆ ತರುವಂಥ ವಿಷಯವಾಗಿ ಅದನ್ನು ನಾವು ಹೊರಹೊಮ್ಮಿಸ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಈ ಒಂದು ಆ, ಪದಗ್ರಹಣ, ಜೆ ಸಿ ಐ ರಾಮದುರ್ಗ ಘಟಕದ ಪದಗ್ರಹಣ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ಕೋರಲು ಬಯಸುತ್ತೇನೆ.